Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಟೈಲರಿಂಗ್ ಕ್ಲಾಸ್ನ 9ನೇ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಈಗ ಮಧ್ಯದಲ್ಲೆಲ್ಲ ಸ್ವಲ್ಪ ಆ ವಿಡಿಯೋ ಈ ವಿಡಿಯೋ ಅಂತ ಆಮೇಲೆ ಕೆಲಸದ ಮಧ್ಯೆ ಅದು ಕಟಿಂಗ್ದು ಕ್ಲಾಸ್ ಹಾಕ್ಲೇ ಇಲ್ಲ. ಹಂಗಾಗಿ 30 ದಿನದಲ್ಲೇ ಕಲಿಬೋದು. ನೀವು ಕಲಿಯೋರು ಇಂಟ್ರೆಸ್ಟ್ ಇದ್ದು ಯಾರು ಕಮೆಂಟು ಮಾಡಿಲ್ಲ, ಹಾಗಾಗಿ ನಾನು ಸ್ವಲ್ಪ ಬ್ಯುಸಿ ಆಗ್ಬಿಟ್ಟೆ. ಆದರೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಮಾಮೂಲಿ plain blouse, lining blouse, cutting stitching ಎಲ್ಲ ತೋರಿಸಿದ್ದೀನಿ. ಈಗ ಪ್ರಿನ್ಸ್ ಕಟ್ಟಲ್ಲಿ ತೋರ್ಸೋಣ ಅಂತ, ಓಕೆನಾ? ಹೀಗೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. ಯಾರಿಗಾದ್ರೂ ಇನ್ನೇನಾದ್ರು ಡೌಟ್ಸ್ ಇದ್ರೆ ಇಲ್ಲ ಇನ್ಯಾವುದಾದ್ರು ಬೇಕು ಅಂದರೆ ಕಮೆಂಟ್ ಮಾಡಿ, ಆಯಿತಾ? ನಾನು ನೆಕ್ಸ್ಟು ನೀವು ನನಗೇನಾದ್ರು ಕಮೆಂಟ್ ಮಾಡಿದ್ರೆ ಅವಾಗ ನಮಗೂ ಕೇಳ್ತಾ ಇದ್ದಾರಪ್ಪ ಹಾಕ್ಬೇಕು ಬೇಗ ಬೇಗ ಅನಿಸುತ್ತೆ. ನಿಮ್ಗೆ ಯಾವುದು ಇವಾಗ ನೆಕ್ಸ್ಟು ಇದು ಆದಮೇಲೆ ಕಟೋರಿ ಬ್ಲೌಸು ಇಲ್ಲ ಬೆಲ್ಟ್ ಪ್ರಿನ್ಸ್ ಕಟ್ ಬ್ಲೌಸು ಆ ಥರ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಆಗಿ ಬ್ಲೌಸ್ಗಳೆಲ್ಲ ಹೇಳ್ಕೊಂಡು ಹೋಗ್ತೀನಿ. ಇವಾಗ ಆಲ್ರೆಡಿ ಪ್ಲೇನ್ ಬ್ಲೌಸ್ ಹೇಳ್ಕೊಟ್ಟಿದ್ದೀನಿ, ಲೈನಿಂಗ್ ಬ್ಲೌಸ್ ಹೇಳ್ಕೊಟ್ಟಿದ್ದೀನಿ, ಓಕೆನಾ? ಆ ರೀತಿ ಒಂದೊಂದೊಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಕಲಿಯೋಣ ಬನ್ನಿ. ಇವಾಗ ಒಂದು ಪ್ರಿನ್ಸ್ ಕಟ್ ಬ್ಲೌಸ್ ಕಟಿಂಗ್ ಮಾಡೋಣ. ಮೆಜರ್ಮೆಂಟ್ ತಗೊಂಡಿದ್ದೀನಿ. ಆ ರೀತಿ ಆ ಮೆಜರ್ಮೆಂಟ್ ತಗೊಂಡಾಗ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಇಲ್ಲಿ ಅರ್ಧ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾನು ಹಾಗೆ ಇದು ಮಾರ್ಕ್ ಮಾಡ್ತಾ ಮಾಡ್ತಾನೆ ಹೇಳ್ತೀನಿ. ಉದ್ದ ಬಂದ್ಬಿಟ್ಟು ಬೆನ್ನಿನ ಉದ್ದ ಬಂದ್ಬಿಟ್ಟು 14 ಇಂಚು ಬೇಕು ನಮಗೆ ರೆಡಿ. 14 ಇಂಚು. ಇದಕ್ಕೆ ಅರ್ಧ ಇಂಚು ಆ್ಯಡ್ ಮಾಡಿ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈ ತರ ಅರ್ಧ ಇಂಚು ಆ್ಯಡ್ ಮಾಡ್ಕೊಳ್ಳಿ ಸ್ಟಿಚಿಂಗಿಗೆ. ಈ ರೀತಿ ಮಾರ್ಕ್ ಮಾಡ್ಕೊಂಡ್ರೆ ಆಯ್ತು. ಎದೆ ಸುತ್ತಳತೆ ಬಂದ್ಬಿಟ್ಟು 36.5 ಇಟ್ಟು ಎದೆ ಸುತ್ತಳತೆ 9.5, ಓಕೆನಾ? ಎಕ್ಸ್ಟ್ರಾ ಸ್ಟಿಚಿಂಗ್ 2 ಇಂಚು. ಇದು ಸೊಂಟ ಸುತ್ತಳತೆ ಬಂದ್ಬಿಟ್ಟು 31, ಓಕೆನಾ? ಸೊಂಟ ಸುತ್ತಳತೆಗೆ ಏನು ಎಕ್ಸ್ಟ್ರಾ ಬೇಡ, ಸೊಂಟ ಎದೆ ಸುತ್ತಳತೆ ಮಾತ್ರ ಬೇಕು. ಇಲ್ಲಿ ಡಾಟ್ ಎಲ್ಲ ಹಿಡಿತೀವಲ್ಲ, ಇಲ್ಲಿ ಫ್ರಂಟು ಇಲ್ಲಿ ಕಂಕ್ಳ ಹತ್ರ ಎಲ್ಲ ಹಿಡಿತೀವ, ಅದಕ್ಕೋಸ್ಕರ 1 ಇಂಚು ಲೂಸ್ಗೋಸ್ಕರ, ಓಕೆನಾ? ಸೊಂಟ ಸುತ್ತಳತೆಗೆ ಏನು ಬೇಡ, ಅದೆಷ್ಟಿರುತ್ತೆ ಅಷ್ಟೇ ತಗೊಳ್ಳಿ. 31, ಅದು 4 ಭಾಗ ಮಾಡಿದ್ರೆ ನಮಗೆ 7.75 ಇದೆ, ಓಕೆನಾ? 7.75ಗೆ ಮಾರ್ಕ್ ಮಾಡ್ಕೊಳ್ಳೋಣ. 7.75, 1 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗಿಗೆ, ಡಾಟ್ಗೆ 2 ಇಂಚು ಎಕ್ಸ್ಟ್ರಾ ಸ್ಟಿಚಿಂಗಿಗೆ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಬಂತು. ಇದು 7.75 ಇದೆ, ಓಕೆನಾ? ಇದು 9.5 ಇದೆ ಇದು ಸುತ್ತಳತೆ, ಇದು 7.75 ಇದೆ. ಲೆಂತ್ ಬಂದ್ಬಿಟ್ಟು 14 ಇದೆ, ಓಕೆನಾ? ಇಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟು ನಮಗೆ ಶೋಲ್ಡರ್ ಬಂದ್ಬಿಟ್ಟು 5 ಇಂಚು ತಗೊಳ್ಳೋಣ ಸಾಕು, 5 ಇಂಚಿಗೆ, ಓಕೆನಾ? ಇದು ಬಂದ್ಬಿಟ್ಟು 9.5 ಇದೆಯಲ್ಲ, ಹಂಗಾಗಿ 5 ಇಂಚ್ ಆದ್ರೆ ಸಾಕು. ಇಲ್ಲಿಂದ ಇಲ್ಲಿಗೆ 2 ಇಂಚ್ ತಗೊಳ್ಳೋಣ, 2 ಇಂಚ್ ತಗೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಪಟ್ಟಿ ಚಿಕ್ಕದಾಗಿ ಬಂದ್ರೆ ಸಾಕು. ಇವರೆಲ್ಲ ಸ್ವಲ್ಪ ಪ್ರಿನ್ಸ್ ಕಟ್ಟಲ್ಲೆಲ್ಲ ಹೊಲಿತೀವಲ್ಲ ಅಂತವ್ರಿಗೆ 2 ಇಂಚ್ ಬಂದ್ರೆ ಸಾಕು ರೆಡಿ ನಮ್ಗೆ. ಹಂಗಾಗಿ 5 ಇಂಚ್ ತಗೊಂಡಿದ್ದೀನಿ, ಇಲ್ಲಿ 2 ಇಂಚ್ ತಗೊಂಡಿದ್ದೀನಿ. ಉಳಿದಿದ್ದು ಇದು ಶೋಲ್ಡರು, ಓಕೆನಾ? ಇನ್ನು 3 ಇಂಚು, ಇಲ್ಲಿ 2 ಇಂಚು ತಗೊಂಡಿದ್ದೀನಿ, ಇಲ್ಲಿ 3 ಇಂಚು, ಇಲ್ಲಿ 2, ಇಲ್ಲಿ 3 ಇಂಚು. ಇಲ್ಲಿಂದ ಇಲ್ಲಿಗೆ 5.5 ಇಂಚು ತಗೊಳ್ಳೋಣ, ಓಕೆನಾ? ಇಲ್ಲಿಂದ ಇಲ್ಲಿಗೆ 5.5 ಇಂಚು, ಇಲ್ಲಿಂದ ಇಲ್ಲಿಗೆ 5 ಇಂಚು ಮಾರ್ಕ್ ಮಾಡ್ಕೋತೀನಿ. ಇಲ್ಲಿಂದ ಇಲ್ಲಿಗೆ 5.5 ತಗೊಳ್ಳೋಣ, ಯಾಕೆಂದ್ರೆ ಸ್ಟಿಚಿಂಗಿಗೂ ಸೇರಿಸಿ 5.5, ಓಕೆನಾ? 5.5ಗೆ ಮಾರ್ಕ್ ಮಾಡ್ಕೋತೀನಿ. ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡೋಣ. ಇದನ್ನು ಹಿಂಗೆ ಜಾಯಿಂಟ್ ಮಾಡ್ಕೊಳ್ಳೋಣ ಈ ರೀತಿ. ಈ ಥರ ಆಯಿತು. ಇವಾಗ ಇಲ್ಲಿಂದ ನೀಟಾಗಿ ಈ ರೀತಿ ಕರ್ವ್ ಕೊಡೋಣ, ಓಕೆನಾ? ಈ ರೀತಿ ಬಂತು. ಇದು ಬಂದ್ಬಿಟ್ಟು ಆರ್ಮುಲ್ ರೌಂಡ್. ಆರ್ಮುಲ್ ರೌಂಡ್ ಬಂದ್ಬಿಟ್ಟು 8.5 ಬೇಕು ನಮಗೆ. ಎಷ್ಟಿದೆ ನೋಡೋಣ. 8.5, 9 ಇದೆ. ಇನ್ನೊಂದು ಇಲ್ಲಿಂದ ಅರ್ಧ ಇಂಚು ಸ್ಟಿಚಿಂಗ್ ಬಿಟ್ಬಿಡೋಣ. ಇಲ್ಲಿಂದ 9 ಅಂದರೆ 9 ಇಂಚ್ ಬರಬೇಕು ಸ್ಟಿಚಿಂಗ್ ಬಿಟ್ಟು. ಇದೆ ಇದೆ, 9 ಇಂಚು ಬರುತ್ತೆ, ಏನಿಲ್ಲ, ಕರೆಕ್ಟಾಗಿದೆ, ಓಕೆನಾ? ಸರಿಯಾಗಿದೆ. ಇವಾಗ ಇಲ್ಲಿ ಡೀಪ್ ಬಂದ್ಬಿಟ್ಟು 10 ಇಂಚು ಅಂದಿದ್ದಾರೆ, 10.5ಗೆ ಮಾರ್ಕ್ ಮಾಡ್ತೀನಿ. ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ, ಇಲ್ಲೊಂದು ಅರ್ಧ ಇಂಚು, ಓಕೆನಾ? ಅವ್ರು ಸ್ವಲ್ಪ ಬ್ರಾಡಾಗಿ ಕೇಳಿದ್ದಾರೆ, ಅದನ್ನು 3.5ಗೆ ಮಾರ್ಕ್ ಮಾಡ್ಕೋತೀನಿ. 3.25 ಸಾಕು, 3.5 ಬೇಡ, 3.25ಗೆ ಇರಲಿ. ಮತ್ತೆ ಇಲ್ಲಿಂದ ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳೋಣ. ಇಲ್ಲಿಂದ ಈ ರೀತಿ ಜಾಯಿಂಟ್ ಮಾಡಿ ಇಲ್ಲಿಂದ ಒಂದು 3 ಇಂಚ್ಗೆ ಈ ಥರ ಕೆಳಗಡೆ ತಗೊಳ್ಳೋಣ. ಅವರು ಒಂದು ಅರ್ಧ ಇಂಚ್ 3 ಇಂಚು ಮಾರ್ಕ್ ಮಾಡ್ಕೊತೀನಿ. 3.5 ಇರಲಿ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚಿಗೆನೆ ಮಾರ್ಕ್ ಮಾಡ್ತೀನಿ. ಈ ಥರ ಬಂದು ಈಗ ಬಂದು ಈಗ ಬರಬೇಕು. ಅಂದ್ರೆ ಸುಮ್ಮನೆ ರೌಂಡ್ ಶೇಪೇನೆ, ಸ್ವಲ್ಪ ಪಾಟ್ ನೆಕ್ ಥರ ಇಲ್ಲಿಂದ ಈಗ ಬಂದು ಹಿಂಗೆ ಹೋಗ್ಬೇಕು. ಒಂಥರ ರೌಂಡ್ ಶೇಪ್ ಅಲ್ಲ ಈ ಥರ. ಇಲ್ಲಾಂದ್ರೆ ಒಂದು ಅರ್ಧ ಇಂಚ್ ತಗೊಳ್ಳೋಣ ಸಾಕು, ಜಾಸ್ತಿ ಬೇಡ. ಈ ಥರ ತಗೊಂಡು ಈಗ ಇದು ಮಾಡೋಣ. ಈಗ ಬಂದು ಈ ರೀತಿ ಬರೋಣ ಅಷ್ಟೇ, ಓಕೆನಾ? ಇದು ಆಮೇಲೆ ಕಟ್ ಮಾಡ್ತೀನಿ ನಾನು, ಇವಾಗ ಕಟ್ ಮಾಡಲ್ಲ. ಇವಾಗ ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಸೊಂಟದ ಸುತ್ತಳತೆ ಬಂದ್ಬಿಟ್ಟು 7.75 ಇದೆ. ಸೊಂಟದ ಸುತ್ತಳತೆ 31, 31ನ 4 ಭಾಗ ಮಾಡಿದ್ರೆ 7.75 ಬರುತ್ತೆ, ಓಕೆನಾ? 7.75 ಇದೆ ಸೊಂಟದ ಸುತ್ತಳತೆ. ಎದೆ ಸುತ್ತಳತೆ ಬಂದ್ಬಿಟ್ಟು 9.5 ಇದೆ, ಓಕೆನಾ? 9.5 ಅಂದ್ರೆ 37.5, ಓಕೆನಾ? 37.5ನ 4 ಭಾಗ ಮಾಡಿದ್ರೆ ನಮ್ಗೆ 9.5 ಬರುತ್ತೆ, ಓಕೆನಾ?
ನೆಕ್ ವಿಡ್ತು ಮತ್ತೆ ಶೋಲ್ಡರ್ ಬಂದ್ಬಿಟ್ಟು 5 ಇಂಚ್ ಇದೆ. ಇದು ನೆಕ್ ವಿಡ್ತ್ ಬಂದ್ಬಿಟ್ಟು 2 ಇಂಚು, ಶೋಲ್ಡರ್ ಬಂದ್ಬಿಟ್ಟು 3 ಇಂಚ್ ಇದೆ. ಆರ್ಮೋಲ್ ರೌಂಡ್ ಬಂದ್ಬಿಟ್ಟು 5.5 ಇಂಚ್ ಇದೆ. ಓಕೆನಾ? 5.5 ಇಂಚಿದೆ. ಇದ್ರ ಲೆಂತ್ ಬಂದ್ಬಿಟ್ಟು 14 ಇಂಚ್ ಇದೆ. ರೆಡಿ 14. ಸ್ಟಿಚಿಂಗ್ ಎಲ್ಲ ಸೇರಿಸಿ ನಾವು 15 ಇಂಚಿಗೆ ಮಾರ್ಕ್ ಮಾಡಿರೋದು. ಓಕೆನಾ? ಇದಿಷ್ಟು ಹೇಳಿದ್ದೀನಿ. ಇದಿಷ್ಟು ಮಾಮೂಲಿ ಬ್ಯಾಕ್ ಇದೇ ರೀತಿನೇ ಕಟಿಂಗ್ ಮಾಡ್ಕೊಳ್ಳೋದು, ಆಯ್ತಾ? ಆಮೇಲೆ ಪ್ರಿನ್ಸ್ ಕಟ್ಗೆ ಯಾವ ರೀತಿ ಕಟ್ ಮಾಡೋದು ತೋರಿಸ್ತೀನಿ. ಫಸ್ಟ್ ಇವಾಗ ಬ್ಯಾಕ್ ಈ ರೀತಿ ಕಟ್ ಮಾಡ್ಕೋಬೇಕು. ಓಕೆನಾ? ಈಗ ಇದು ಕಟ್ ಮಾಡ್ಕೊಳ್ಳೋಣ. ಇದನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ನ್ಯಾಚ್ ಹಾಕೊಂಡು ಮತ್ತೆ ಇವಾಗ ಈ ರೀತಿ ತಿರುಗಿಸ್ಕೊಂಡು ಇವಾಗ ಈ ಕಡೆಯಿಂದ ಇದು ಹೇಗಿದೆ ಹಾಗೇನೆ ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಮತ್ತೆ ಇಲ್ಲಿಂದ ಆಯ್ತು. ಇವಾಗ ಇದು ರೆಡಿ ಆಯ್ತು ಬ್ಯಾಕು. ಈಗ ಫ್ರಂಟ್ ತಗೊಳ್ಳೋಣ. ಇದಕ್ಕೇನು ಸ್ಲೀವ್ಸ್ ಏನಿಲ್ಲ, ಸ್ಲೀವ್ಸ್ ಮಾಮೂಲಿ ನೆಟ್ಟೆಡ್ ಕಟ್ ಮಾಡೋದು ತೋರಿಸ್ತೀನಿ. ಇವಾಗ ಇದು ಓಪನ್ ಇರೋದು ನಮ್ಮ ಕಡೆ ಇದೆ, ಕ್ಲೋಸ್ ಇರೋದು ಆ ಕಡೆ ಇದೆ. ಓಕೆನಾ? ಇದು ಸಾರಿ, ಇದು ಕ್ಲೋಸ್ ಇರೋದು ನಮ್ಮ ಕಡೆನೇ ಬರಬೇಕು, ಯಾಕಂದ್ರೆ ಇದು ಹಿಂದೆ ಉಕ್ಸ್ ಬರುತ್ತೆ. ಓಕೆನಾ? ಇಲ್ಲಿ ಬರ್ಕೊಂಡ್ಬಿಡೋಣ ಹಿಂದೆ ಉಕ್ಕು ಅಂತ, ಮರ್ತ್ ಬಿಡ್ತೀನಿ ನಾನು ಅದಕ್ಕೆ. ಓಕೆನಾ? ಹಿಂದೆ ಉಕ್ಸ್ ಇಡಬೇಕು, ಅದಕ್ಕೆ ಬರ್ಕೊಂಡೆ, ಮರ್ತ್ ಬಿಟ್ಟಿದ್ದೆ ಅದಕ್ಕೋಸ್ಕರ. ಹಂಗಾಗಿ ಇವಾಗ ಇಲ್ಲಿಂದ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋಣ. ಆಕ್ಚುಲಿ ಇದರಲ್ಲಿ ಅರ್ಧ ಇಂಚು ಜಾಸ್ತಿ ತಗೋಬೇಕಾಯ್ತು ಬ್ಯಾಕ್ಗೆ, ಯಾಕೆಂದ್ರೆ ಉಕ್ಸುಗೆ. ಇದ್ರಲ್ಲಿ ಇವಾಗ ಇಟ್ಟಿಲ್ಲ, ಹಂಗಾಗಿ ಇದೇ ಅಳತೆ ತಗೊಳ್ಳೋಣ. ಈಗ ಮುಂದೆ ಎಕ್ಸ್ಟ್ರಾ ಬರೋದೇನ್ ಬೇಡ, ಯಾಕಂದ್ರೆ ಇಲ್ಲೇನು ಉಕ್ಸ್ ಪಟ್ಟಿ ಬರಲ್ವಲ್ಲ, ಇದೇನ್ ಮೆಜರ್ಮೆಂಟ್ ಇದೆ ಅದೇ ಮೆಜರ್ಮೆಂಟ್ ತಗೊಳ್ಳೋಣ. ಓಕೆನಾ? ಇವಾಗ ಈ ರೀತಿ ಮಾರ್ಕ್ ಮಾಡ್ಕೊಂಡು, ಇದು ಓಪನ್ ಇಲ್ದೇ ಇರೋದು ನಮ್ ಕಡೆ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ಉಕ್ಸ್ ಪಟ್ಟಿ ಇದು ಬರಲ್ಲ, ಇದು ಕಟಿಂಗ್ ಮಾಡ್ಬೇಕು, ಇಲ್ಲಿ ಉಕ್ಸ್ ಇಡ್ಬೇಕು, ಇಲ್ಲೇನು ಉಕ್ಸ್ ಬರಲ್ಲ ಫ್ರಂಟ್ಗೆ, ಅದಕ್ಕೋಸ್ಕರ. ಮತ್ತೆ ಇವಾಗ ಇದನ್ನ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮತ್ತೆ ಒಂದೆರಡು ಗುಂಡ್ ಪಿನ್ ಹಾಕೊಳ್ಳಿ ಬೇಕು ಅಂದ್ರೆ, ಈ ತರ ಸರಿ ಇದೇ ಇರ್ಲಿ ಅಂತ ಅಷ್ಟೇನೆ. ಮತ್ತೆ ಇವಾಗ ಇದು ಬಂದ್ಬಿಟ್ಟು ಇಲ್ಲಿ ಟೋಟಲ್ ನಮ್ಗೆ ಇದು 15 ಇದೆ ಅಲ್ವಾ, ಇಲ್ಲಿಂದ ಇಲ್ಲಿಗೆ ನಮ್ಗೆ 2 ಇಂಚ್ ತಗೋಬೇಕು. ಮತ್ತೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಡಾಟ್ ಹಿಡಿತೀವಲ್ಲ, ಅದಕ್ಕೋಸ್ಕರ ಇಲ್ಲೊಂದು 1/4 ಇಂಚು, ಈ ಕಡೆ 1 ಇಂಚು ಮಾಮೂಲಿ ತಗೋತೀನಿ. ಓಕೆನಾ? ಆಯ್ತಾ? ಈಗ ಇದನ್ನ ಈ ರೀತಿ ತೆಗೆದ್ಬಿಡೋಣ. ಇಲ್ಲಿ ಮಾಮೂಲಿ ಇಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಆಯ್ತಾ? ಇವಾಗ ಇದನ್ನ ತೆಗೆದ್ಬಿಟ್ಟು ಶೇಪ್ ತೆಗೆದ್ಬೇಕು. ಈ ರೀತಿ ನೀಟಾಗಿ ಶೇಪ್ ತೆಗಿಬೇಕು. ಓಕೆನಾ? ಇದಾಯ್ತು. ಇದು ಫ್ರಂಟ್ ಬಂದ್ಬಿಟ್ಟು ಮುಂದೆ ಬಂದ್ಬಿಟ್ಟು 7.5 ಇದೆ. ಓಕೆನಾ? 7.5ಗೆ ಮಾರ್ಕ್ ಮಾಡ್ಕೋಬೇಕು ಫ್ರಂಟು.
7.5ಗೆ ಇಲ್ಲಿಂದ ಇಲ್ಲಿಗೆ ಒಂದು 3 ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಓಕೆನಾ? ಇಲ್ಲಿ 3 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಡಿಸೈನ್ ಹೇಳಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ 3 ಇಂಚಿಗೆ ತೊಗೊಂಡೆ. ಈ ರೀತಿ ಇದೆ. ಇವಾಗ ಇಲ್ಲಿಂದ ಈ ರೀತಿ ಶೇಪ್ ಕೊಡಬೇಕು. ಓಕೆನಾ? ಅವ್ರಿಗೆ ಈ ಥರ ಬಂದು ಹಿಂಗೆ ಬರಬೇಕು ಅಂತ ಹೇಳಿದ್ದಾರೆ. ಇದನ್ನು ಈ ಥರ ಶೇಪ್ ಕೊಟ್ಟಿದ್ದೀನಿ. ಓಕೆನಾ? ಅದಕ್ಕೆ 3 ಇಂಚ್ ತೊಗೊಂಡೆ. ಇಲ್ಲಿ ಬಂದು ಈ ಥರ ಶೇಪ್ ಕೊಟ್ಟಿದ್ದೀನಿ. ಓಕೆನಾ? ಇದಿಷ್ಟ ಆಯಿತು. ಇವಾಗ ಡಾಟ್ ಪಾಯಿಂಟ್ ಬಂದ್ಬಿಟ್ಟು 9.5 ಅಂದರೆ 10 ಇಂಚು ಮತ್ತು 12.5. ಓಕೆನಾ? ಇಲ್ಲಿಂದ ಇಲ್ಲಿಗೆ 10 ಇಂಚು ತಗೊಳ್ಳೋಣ. 10 ಇಂಚು, ಇಲ್ಲಿಂದ ಇಲ್ಲಿಗೆ 12.5. ಮತ್ತೆ ನಾನಿಲ್ಲಿ 1.5 ಇಂಚು ಆ್ಯಡ್ ಮಾಡ್ಕೊತೀನಿ. ಓಕೆನಾ? ಇಲ್ಲಿಂದ ಇಲ್ಲಿಗೆ 1.5 ಇಂಚು 16.5ಗೆ ಮಾರ್ಕ್ ಮಾಡಿದ್ದೀನಿ, ಸಾಕು. ನಾನು ಅರ್ಧ ಇಂಚು ಜಾಸ್ತಿ ತಗೊಂಡಿದ್ದೆ, ಸಾಕು. 16.5 ಆದರೆ ಸಾಕು. ಓಕೆನಾ? 16.5ಗೆ ಮಾರ್ಕ್ ಮಾಡಿದ್ದೀನಿ, 16.5 ಆಯಿತಾ? ಇವಾಗ ಇಲ್ಲಿಂದ ನಿಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳಿ. ಇಲ್ಲಿ ಬೆಲ್ಟು ಸ್ವಲ್ಪ ಚಿಕ್ಕದು ಬರಬೇಕು ಅಂತಾರೆ ಕೆಲವರು, ಹಂಗಾಗಿ ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ನಾನು 1.5 ಇಂಚ್ಗೆ ಇಡ್ತೀನಿ ಇಲ್ಲಿ. ಓಕೆನಾ? ಇಲ್ಲ 1 ಇಂಚ್ಗೆ ಇಟ್ಟರು ಸಾಕು, 1 ಇಂಚ್ಗೆ ಇಟ್ಕೊಂಡ್ರು ಸಾಕು. ಓಕೆನಾ? 1 ಇಂಚು. ಮಾಮೂಲಿ ಡಾಟ್ ಬಂದ್ಬಿಟ್ಟು ನಾನು 4 ಇಂಚ್ಗೆ ಇಡ್ತೀನಿ. 4 ಇಂಚು ಮತ್ತು ಈ ಕಡೆ 1 ಇಂಚು, ಈ ಕಡೆ 1 ಇಂಚ್ಗೆ ಇಟ್ಕೋತೀನಿ. ಓಕೆನಾ? ಇವಾಗ ಇಲ್ಲಿಂದ ಬಂದ್ಬಿಟ್ಟು ಇಲ್ಲಿ ಡಾಟ್ ಇದೆಯಲ್ಲ, ಇದು ಡಾಟ್ ಪಾಯಿಂಟು. ಓಕೆನಾ? ಇಲ್ಲಿದೆ ನೋಡಿ, ಇದು ಡಾಟ್ ಪಾಯಿಂಟು. ಇಲ್ಲಿಂದ 2.5 ಇಂಚು, 2.5 ಇಲ್ಲ 3 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿ. ಇವಾಗ ಇಲ್ಲಿಂದ ಇದನ್ನ ಈ ರೀತಿ ಮಾರ್ಕ್ ಮಾಡಿ, ಇದನ್ನ ಇಲ್ಲಿಂದ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ಮತ್ತೆ ಇಲ್ಲಿಂದ ಇಲ್ಲಿಂದ ಬಂದಮೇಲೆ ಇದನ್ನ ಹಿಂಗೆ ತಗೊಂಡು ಹಿಂಗೆ ಕ್ರಾಸಾಗಿ ಹಿಂಗೆ ಸೇರಿಸ್ಕೊಳ್ಳಿ. ಇಷ್ಟೇ. ಹಿಂಗೆ ಬಂದು ಈ ರೀತಿ ಕ್ರಾಸಾಗಿ ಹೋಗ್ಬೇಕು. ಓಕೆನಾ? ಇದೇ ಡಾಟ್. ಇಲ್ಲಿ ಸೀದಾ ಬರಬೇಕು ಇಲ್ಲಿ, ಮತ್ತೆ ಇಲ್ಲಿಂದ ಈ ರೀತಿ ಕ್ರಾಸಾಗಿ ತಗೊಳ್ಳಿ. ಓಕೆನಾ? ಈ ರೀತಿ ಬರಬೇಕು. ಇದು ಡಾಟ್ ಪಾಯಿಂಟು. ಇದು ಇಲ್ಲಿಂದ ಈ ರೀತಿ ಹಿಂಗೆ ಕ್ರಾಸಾಗಿ ತಗೊಳ್ಳಿ. ಓಕೆನಾ? ಆಯಿತಾ? ಇವಾಗ ಇಲ್ಲಿಂದ ನಾನು ಇನ್ನೂ ಒಂದ್ಸಲ ಹೇಳ್ತೀನಿ, ಇದಕ್ಕೆ ಕಟ್ ಮಾಡಿಬಿಟ್ಟು ಇದು ಎಷ್ಟಿದೆ ಇಷ್ಟಕ್ಕೆ ತಗೋಬೇಕು. ಓಕೆನಾ? ಇದು ಇಲ್ಲಿಗೆ ಫೋಲ್ಡಿಂಗ್ ಆಗಬೇಕು. ಇಲ್ಲಿಂದ ಈ ರೀತಿ ತಗೊಳ್ಳೋಣ, ಇಲ್ಲಿಗೆ ಬರುತ್ತೆ. ಓಕೆನಾ? ಇಲ್ಲಿಂದ ತಗೊಳ್ಳೋಣ. ಅಕಸ್ಮಾತ್ ಇಲ್ಲಿ ಬಂದರೆ ಇಲ್ಲಿ ಡಾಟ್ ಇಟ್ಕೋಬೋದು, ಏನು ತೊಂದರೆ ಏನಿಲ್ಲ. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿಂದ ಡಾಟ್ ಪಾಯಿಂಟ್ ಬಂದ್ಬಿಟ್ಟು ನಮಗೆ 10 ಇಂಚಿದೆ, 10.5 ಹೋಗ್ಲಿ, 10.5ಗೆ ಇಟ್ಕೊಳ್ಳೋಣ, ತೊಂದರೆ ಏನಿಲ್ಲ. ಡಾಟ್ ಪಾಯಿಂಟ್ ಬಂದ್ಬಿಟ್ಟು 10.5 ಇದೆ. ಇಲ್ಲಿಂದ ನಾವು 16.5ವರೆಗೂ ಉದ್ದ ತಗೊಂಡಿದ್ದೀವಿ. ಇಲ್ಲಿಂದ ಇಲ್ಲಿಗೆ ಡಾಟ್ ಪಾಯಿಂಟ್ ಮುಗಿಯುತ್ತೆ, ಇಲ್ಲಿಂದ ಇಲ್ಲಿಗೆ ಬೆಲ್ಟ್ ಬರುತ್ತೆ. ಓಕೆನಾ? ಅಂದ್ರೆ ಬೆಲ್ಟ್ ಇಲ್ಲ, ಬೆಲ್ಟ್ದು ಸೇರಿಸಿ ತಗೊಂಡಿರೋದು, ಇದು ಬೆಲ್ಟ್ ಏನು ಬರಲ್ಲ, ಇದು ಪ್ರಿನ್ಸ್ ಕಟ್. ಓಕೆನಾ? ಈ ರೀತಿ ಬಂತು.
ಮತ್ತೆ ಇದು ಫ್ರಂಟ್ ಅಲ್ಲಿ ಬಂದ್ಬಿಟ್ಟು ಡೀಪ್ ಬಂದ್ಬಿಟ್ಟು 7.5 ಇದೆ. ಓಕೆನಾ? ಈ ತರ ಶೇಪ್ ಕೊಟ್ಟಿದ್ದೀನಿ. ಈ ಕಡೆಯಿಂದ ಇಲ್ಲಿಂದ ಇಲ್ಲಿಗೆ ಮಧ್ಯೆ ಡಾಟ್ ಇರುತ್ತಲ್ಲ, ಅಲ್ಲಿಗೆ 4 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಆ ಕಡೆಯಿಂದ ಒಂದು, ಈ ಕಡೆ 1 ಇಂಚ್ಗೆ ಮಾರ್ಕ್ ಮಾಡಿ. ಮತ್ತೆ ಇದನ್ನ ಬ್ಯಾಕ್ ಪೀಸ್ ಇಟ್ಕೊಂಡು ಇದು ಮಾರ್ಕ್ ಮಾಡ್ಕೊಳ್ಳಿ. ಮತ್ತೆ ಇದು ಡಾಟ್ ಪಾಯಿಂಟು, ಮತ್ತೆ ಈ ತರ ತಗೊಂಡು ಶೇಪ್ ತೆಗಿಬೇಕು. ಓಕೆನಾ? ಇದಿಷ್ಟು ಅರ್ಥ ಆಯ್ತು ಅನ್ಕೋತೀನಿ. ಇನ್ನು ಈ ಕಡೆ ಈ ಕಡೆ ಬರಲ್ಲ. ಅಕಸ್ಮಾತ್ ಇಲ್ಲಿ ಬಂದ್ರೆ, ಇಲ್ಲಿ ಜಾಸ್ತಿ ಬಟ್ಟೆ ಬಂದ್ರೆ ಇಲ್ಲಿ ಡಾಟ್ ಇಟ್ಕೊಬೋದು, ತೊಂದರೆ ಏನಿಲ್ಲ. ಓಕೆನಾ? ಇದಿಷ್ಟ ಆಯ್ತು. ಇವಾಗ ಕಟ್ ಮಾಡ್ಕೊಳ್ಳೋಣ. ಇಷ್ಟೇ ಇದು. ಈಗ ಇಲ್ಲಿಂದ ಫಸ್ಟ್ ಇದು ಶೇಪ್ ತೆಗೆದ್ಬಿಡ್ತೀನಿ, ಆಮೇಲೆ ಅದು ಕಟ್ ಮಾಡಿದ್ಮೇಲೆ ಶೇಪ್ ತೆಗಿಯೋಕ್ಕಾಗಲ್ಲ. ಓಕೆನಾ? ಆಯಿತು. ಇವಾಗ ಇಲ್ಲಿಂದ ಈ ರೀತಿ ಶೇಪ್ ತೆಗಿಯೋಣ. ಆಯಿತು. ಇವಾಗ ಇದನ್ನು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಇವಾಗ ಈ ಕಡೆಯಿಂದ ಇದನ್ನು ಇಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಅದೇ ರೀತಿ ಶೇಪ್ ತೆಗಿಬೇಕು. ಆಯಿತು. ಈಗ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ಬಂತು. ಇಲ್ಲಿ ಇದು ಒಂದೊಂದ್ಸಲ ಹೆಚ್ಚು ಕಮ್ಮಿ ಆಗುತ್ತೆ, ಅವಾಗ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಇಲ್ಲಿ ತೆಗಿತೀನಿ. ಇಷ್ಟು ರೆಡಿ ಆಯ್ತು ನೋಡಿ. ಈ ರೀತಿ ಬರುತ್ತೆ ಪ್ರಿನ್ಸ್ ಕಟ್ ಬ್ಲೌಸ್. ಓಕೆನಾ? ಈ ರೀತಿ ಬರುತ್ತೆ. ಇವಾಗ ಹೇಳಿರೋದು ಅರ್ಥ ಆಗಿದೆ ಅನ್ಕೋತೀನಿ. ಇದನ್ನೆಲ್ಲ ನಾನು ಆಮೇಲೆ ಕಟ್ ಮಾಡ್ಕೋತೀನಿ, ಏನ್ ತೊಂದರೆ ಇಲ್ಲ. ಇಲ್ಲ ಬೇಕು ಅಂದ್ರೆ ನೀವು ಆವಾಗಲೇ ಕಟ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಈ ರೀತಿ ಫಸ್ಟ್ಗೆ ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಇದಕ್ಕೆ ನೆಟ್ಟಿಗೆ ಏನು ಲೈನಿಂಗ್ ಹಾಕಲ್ಲ. ಈ ರೀತಿ ಇಟ್ಕೊಂಡು ಇವಾಗ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಂಡು ಈ ರೀತಿ ಇಲ್ಲಿ ಕಟ್ ಮಾಡ್ಕೊಳ್ಳಿ ಒಂದ್ ಸಮ ನಾಲ್ಕಿಗೆ. ಆಯ್ತಾ? ಇವಾಗ ಇಲ್ಲಿಂದ ಒಂದು ಇಂಚ್ ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದ್ರೆ ಫೋಲ್ಡ್ ಮಾಡ್ಬೇಕಲ್ಲ ಅದಕ್ಕೆ. ಇಲ್ಲಿಂದ ನಮ್ಗೆ 17 ಇಂಚು ಬೇಕು. ಓಕೆನಾ? 17 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. 17 ಇಂಚ್ಗೆ 17 ಇಂಚು, ಮತ್ತೆ ಒಂದು ಅರ್ಧ ಇಂಚು ಸ್ಟಿಚಿಂಗ್. ಈ ರೀತಿ ಸ್ಟ್ರೇಟ್ ಆಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಆಯ್ತಾ? ಈ ಕಡೆಯಿಂದ ಇಲ್ಲಿಂದ ಇಲ್ಲಿಗೆ ಒಂದು 3.5 ಇಂಚು ಮಾರ್ಕ್ ಮಾಡ್ಕೊಳ್ಳಿ, 3.5 ಇಂಚು. ಮತ್ತೆ ಇಲ್ಲಿ ಬಂದ್ಬಿಟ್ಟು 9.5 ಇದೆ, ಅಂದ್ರೆ 4.25, ಅಂದ್ರೆ 4.5ನೇ ಇಡ್ತೀನಿ. ಒಂದು ಕಾಲು ಇಂಚು ಲೂಸೇ ಇರ್ಲಿ, ಏನ್ ತೊಂದ್ರೆ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಇಲ್ಲಿಂದ ಒಂದು 7 ಇಂಚಿಗೆ ಇಡ್ತೀನಿ. 7 ಇಂಚಿಗೆ ಇಟ್ಟಿದ್ದೀನಿ. ಇವಾಗ ಇದನ್ನ ಮೆಜರ್ಮೆಂಟಲ್ಲಿ ನೋಡೋಣ. ಈಗ ಕರೆಕ್ಟಾಗಾದ್ರೆ ಸರಿ, ಇನ್ನೇನೋ ಜಾಸ್ತಿ ಬೇಕು ಅಂದರೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ. ಓಕೆನಾ? ಇವಾಗ ಇದ್ರಲ್ಲಿ ಏನಿದೆ ಇದ್ರಲ್ಲಿ ನೋಡಿಕೊಂಡು ಇವಾಗ ಇಲ್ಲಿಂದ ಅಳತೆ ಮಾಡ್ಕೊಳ್ಳಿ. ಏನಾದ್ರು ಇದು ಕಮ್ಮಿ ಬಂತು ಅಂದರೆ ಕಮ್ಮಿ, ಜಾಸ್ತಿ ಬಂತಂದರೆ ಇಲ್ಲಿಗೆ ತಗೊಳ್ಳೋಣ. ಓಕೆನಾ? ಇವಾಗ ಅಷ್ಟೇನೆ, ಇದೇನು ತೊಂದರೆ ಏನಿಲ್ಲ. ಇವಾಗ ಇಲ್ಲಿಂದ ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ನೋಡಿ, ಇಷ್ಟೇ. ಇದು ರೆಡಿ ಆಯಿತು. ಸ್ಲೀವ್ಸ್ ಕಟಿಂಗು ಆಗೋಯ್ತು. ಏನು ಈಸಿಯಾಗಿ ಮಾಡ್ಕೋಬೋದು. ಆಯಿತು. ಇಲ್ಲಿಂದ 2 ಪೀಸ್ ತೆಗೆದ್ಬಿಟ್ಟು ಶೇಪ್ ತೆಗಿಯೋಣ. 2 ಪೀಸ್ ತಗೊಳ್ಳಿ ನೆಟ್ಟು, ಆಮೇಲೆ ಸುಮ್ಮನೆ ಜಾಸ್ತಿ ತೆಗೆದ್ರೆ ಕಷ್ಟ ಆಗುತ್ತೆ. ಓಕೆನಾ? ನೋಡ್ಕೊಂಡು ತೆಗೀರಿ, ಇಲ್ಲಾಂದರೆ ಈ ಥರ ತಗೊಳ್ಳಿ. ನಿಮಗೆ ಅಷ್ಟು ಕಷ್ಟ ಆಗುತ್ತೆ ಅಂದರೆ ತಗೊಂಡು ಮಾಡ್ಕೊಳ್ಳಿ ಅಷ್ಟೇ. ಓಕೆನಾ? ಆಯಿತು. ಈ ರೀತಿ. ಓಕೆನಾ? ರೆಡಿ ಆಯಿತು. ಸ್ಲೀವ್ಸ್ನು ರೆಡಿ ಆಯಿತು. ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಇದ್ರದ್ದು ಸ್ಟಿಚಿಂಗ್ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ಆಮೇಲೆ. ಓಕೆನಾ?